ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿರುವ ವೆಂಕನಗೌಡ ಮಾಲಿಪಾಟೀಲ್ರವರ ಧರ್ಮಪತ್ನಿಯವರಾದಂಥ ಶ್ರೀಮತಿ ಶಾಂತಮ್ಮ ಗೌಡ್ಶಾನಿ ಅವರೇ, ಮಲ್ಲಮ್ಮ ಗೌಡ್ಶಾನಿ ಆಯಿ ಅವರೇ ಹಾಗೂ ಎಲ್ಲ ವೆಂಕನಗೌಡ ಮಾಲಿಪಾಟೀಲ್ರವರ ಬಂಧುಗಳೇ, ಊರಿನ ನಾಗರಿಕರೇ, ಹಿರಿಯರೇ ಹಾಗೂ ಈ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಗುರುಗಳೇ ಹಾಗೂ ನನ್ನೆಲ್ಲ ಗುರುಗಳೇ, ಗುರುಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ನಿಮಗೆಲ್ರಿಗೂ ಗೊತ್ತಿರುವಂತೆ ಶ್ರೀಯುತ ವೆಂಕನಗೌಡ ಮಾಲಿ ಪಾಟೀಲ್ರವರು ಈ ನಮ್ಮ ಸುರಪುರ ಭಾಗದ ಅತ್ಯಂತ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು. ಅವರು ನಮ್ಮ ಪ್ರೌಢಶಾಲೆಯಲ್ಲಿ ಮೊದಲು ಧ್ವಜಾರೋಹಣ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ಅವ್ರ ಕಡೆಯಿಂದನೇ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ವಿ. ಯಾಕಂದ್ರೆ ಅಂತ ಒಬ್ಬ ಮಹಾನುಭಾವರು ನಮ್ಮ ಊರಿನಲ್ಲಿ ಅಥವಾ ನಮ್ಮ ಶಾಲೆಗೆ ಹೊಂದಿಕೊಂಡಂತ ಗ್ರಾಮದಲ್ಲಿರೋದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸಿ ಪ್ರತಿ ವರ್ಷ ರಾಜ್ಯೋತ್ಸವ ಹಾಗೂ ಸ್ವಾತಂತ್ರ್ಯ ಸಮಾರಂಭದ ಕಾರ್ಯಕ್ರಮದ ಧ್ವಜಾರೋಹಣವನ್ನ ಅವರ ಕಡೆಯಿಂದನೇ ನೆರವೇರಿಸ್ತಾ ಇದ್ವಿ. ಅವರು ಸುಮಾರು ನಾವು ಅನೇಕ ಸಲ ಅವ್ರ ಮನೆಗೆ ವಿದ್ಯಾರ್ಥಿಗಳನ್ನ ಗಾಡಿ ಕೊಟ್ಟು ಕಳಿಸಿದ್ರು ಸಹ ಅವರು ಇಲ್ಲಿ ನಮ್ಮ ಗ್ರೌಂಡಿಗೆ ಬಂದಾಗ ನಡ್ಕೊಂಡೇ ಬರ್ತಿದ್ರು. ಅಂದ್ರೆ ಅವ್ರ ಮುತ್ಯರಿಗೆ ಅಷ್ಟು ವಯಸ್ಸಾದ್ರೂ ಸಹ ಆ ಸ್ವಾತಂತ್ರ್ಯ ಸಂಭ್ರಮದಲ್ಲಿ ಭಾಗವಹಿಸಬೇಕು ಅಂದ್ರೆ ಅದೇನೋ ಒಂಥರ ಉತ್ಸಾಹ ಹುಮ್ಮಸ್ಸಿನಿಂದ ಬರ್ತಾ ಇದ್ರು. ಅವ್ರು ನೋಡಿದಾಗ ನಾವೆಲ್ಲರೂ ನಾಚ್ತಾ ಇದ್ವಿ. ನಾವು ಹರಿ ಹದಿಹರೆಯದ ವಯಸ್ಸಿನವರೆಲ್ಲರೂ ಆ ಮುತ್ಯ ಬರೋ ಆ ನಡ್ಕೊಂಡು ಬರ್ತಿದ್ರಲ್ಲ, ಆ ಬರೋದನ್ನ ನೋಡಿದಾಗ ನಮಗೆಲ್ಲ ನಾಚಿಕೆ ಅನಿಸ್ತಿತ್ತು. ಯಾಕಂದ್ರೆ ಪ್ರತಿ ವರ್ಷ ಸ್ವಾತಂತ್ರ್ಯಕ್ಕೆ ಒಂದ್ ದಿವಸ ಮುಂಚೆ ಹೋಗಿ ಹೇಳಿ ಬರ್ತಿದ್ವಿ, ಇಷ್ಟು ಟೈಮಿಗೆ ಕರೆಕ್ಟಾಗಿ ಬರ್ಬೇಕಂದ್ರೆ ನಮ್ಮ ಹುಡುಗರನ್ನ ಕಳಿಸ್ಬಿಟ್ರೆ ಸಾಕು. ಒಳ್ಳೆ ಹುಮ್ಮಸ್ಸಿನಿಂದ ಅವರು ಅವಾಗೇನು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸುವಾಗ ಹುಮ್ಮಸ್ಸಿತ್ತಲ್ಲ, ಅದೇ ಹುಮ್ಮಸ್ಸಿನಿಂದ ನಮ್ಮ ಶಾಲೆಗೆ ಆಗಮಿಸ್ತಾ ಇದ್ರು. ಅವ್ರು ನೋಡಿದಾಗ ನಮಗೆ ಅನಿಸ್ತಾ ಇತ್ತು, ಓ ಇದು ಇದು ನಮ್ಮ ಪುಣ್ಯ ಅಂತ ಒಬ್ಬ ಮಹಾನುಭಾವ ಸ್ವಾತಂತ್ರ್ಯ ಹೋರಾಟಗಾರರ ಊರಿನಲ್ಲಿ ನಾವಿರೋದು, ನಾವು ಕೆಲಸ ಮಾಡ್ತಾ ಇರೋದು ನಮ್ಮ ಪುಣ್ಯ ಅಂತ ನಾವು ಭಾವಿಸ್ತಾ ಇದ್ವಿ. ಅಂತ ಒಬ್ಬ ಮಹಾನುಭಾವರ ನಾಲ್ಕನೇ ವರ್ಷದ ಪುಣ್ಯತಿಥಿಯ ಕಾರ್ಯಕ್ರಮದಲ್ಲಿ ಆ ಆ ಒಂದು ಸಂದರ್ಭದಲ್ಲಿ ಎರಡನೇ ಪುಣ್ಯತಿಥಿಯ ಸಂದರ್ಭದಲ್ಲಿ ಅವರ ಧರ್ಮಪತ್ನಿಯವರಂತ ಆಯಿ ಅವರು ಒಂದು ನಿರ್ಧಾರವನ್ನ ಮಾಡಿದರು. ಏನಂದ್ರೆ, ಆ ಸ್ವಾತಂತ್ರ್ಯ ಹೋರಾಟಗಾರರು ಅವರೆಲ್ಲ ಬಂಧುಗಳು ದೂರ ದೂರ ಊರಲ್ಲಿ ಊರಿನಲ್ಲಿದ್ದಾರೆ. ಆ ಒಳ್ಳೊಳ್ಳೆ ಈ ಸರ್ಕಾರಿ ಅಥವಾ ಮತ್ತೆ ಖಾಸಗಿ ಸಂಸ್ಥೆಗಳಲ್ಲಿ ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ. ಅವರು ಮನಸ್ಸು ಮಾಡಿದ್ರೆ ತಮ್ಮೆಲ್ಲ ಬಂಧುಗಳನ್ನೆಲ್ಲ ಒಂದ್ ಕಡೆ ಸೇರಿಸ್ಕೊಂಡು ಅಲ್ಲೇ ಅವ್ರ ಪುಣ್ಯತಿಥಿಯನ್ನು ಮಾಡ್ಬೋದಾಗಿತ್ತೇನೋ. ಆದ್ರೆ ಅವ್ರು ಯಾಕೆ ನಮ್ಮ ಶಾಲೆ ಮಕ್ಕಳಿಗೆ ಅಥವಾ ನಮ್ಮ ಶಾಲೆಯಲ್ಲಿ ಪುಣ್ಯತಿಥಿಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ನೀವು ಈ ಸಮಾಜವನ್ನ ಕಟ್ತಕ್ಕಂಥ ವಿದ್ಯಾರ್ಥಿಗಳು, ಈ ನಾಡನ್ನ ಕಟ್ತಕ್ಕಂಥ ವಿದ್ಯಾರ್ಥಿಗಳು. ಹಾಗಾಗಿ ಅವತ್ತೇನು ಸ್ವಾತಂತ್ರ್ಯ ಹೋರಾಟಗಾರರು ವೆಂಕನಗೌಡ ಮಾಲಿ ಪಾಟೀಲ್ರವರು ಭಾಗವಹಿಸಿ ತಮ್ಮ ಇಡೀ ಜೀವನವನ್ನ ಸ್ವಾತಂತ್ರ್ಯಕ್ಕಾಗಿನೇ ಅವರು ಸವಿಸಿದ್ರು. ಅವರ ಒಂದು ಮಾರ್ಗದರ್ಶನ ಅಥವಾ ಅವರ ಒಂದು ಆ ನೆನಪು ನಮ್ಮ ಮಕ್ಕಳಿಗೆ ಆಗ್ಲಿ, ಈ ಭಾಗದ ಮಕ್ಕಳಿಗೆ ಆಗ್ಲಿ ಅನ್ನೋ ಉದ್ದೇಶದಿಂದ ಅವರ ಧರ್ಮಪತ್ನಿಯವರಾದಂಥ ಆಯಿಯವರು ಒಂದು ಲಕ್ಷ ರೂಪಾಯಿಯ ದತ್ತಿ ದೇಣಿಗೆಯನ್ನ ನಮ್ಮ ಶಾಲೆಗೆ ನೀಡಿದ್ದಾರೆ. ಬಹಳ ದೊಡ್ಡ ಮೊತ್ತ ಅದು. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ದುಡ್ಡು ಎಲ್ಲರಲ್ಲೂ ಇರ್ತದೆ, ಸಾಕಷ್ಟು ಜನರಲ್ಲಿ ಇರ್ತದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಅದನ್ನ ಸದುಪಯೋಗ ಪಡಿಸ್ಬೇಕಲ್ಲ. ಇಂಥ ಪುಣ್ಯದ ಕೆಲಸಕ್ಕೆ ಕೈ ಹಾಕಿ ಆಯಿಯವರು ಎರಡನೇ ಪುಣ್ಯತಿಥಿಯಲ್ಲಿ ಅದನ್ನ ತೀರ್ಮಾನ ಮಾಡಿದ್ರು. ಕಳೆದ ವರ್ಷದಿಂದ ನಾವು ಪ್ರತಿ ವರ್ಷ ಆ ಒಂದು ಲಕ್ಷ ದತ್ತಿ ದೇಣಿಗೆಯನ್ನ ಹುಣಸಗಿಯ ಸಿದ್ಧಸಿರಿ ಬ್ಯಾಂಕಿನಲ್ಲಿ ಎಫ್ ಡಿ ಅನ್ನ ಇಡ್ಲಾಯ್ತು. ಅದು ಅವತ್ತು ವಿಜಯ್ ಕುಮಾರ್ ಸರ್ ಅವರು ಮತ್ತು ಅವರ ಬಂಧುಗಳು ಹೋಗಿ ಅವತ್ತು ಒಂದು ಲಕ್ಷ ರೂಪಾಯಿಯನ್ನ ಠೇವಣಿಯನ್ನಾಗಿಟ್ಟು ಅದರಿಂದ ಬರ್ತಕ್ಕಂಥ ಬಡ್ಡಿ ಹಣದಲ್ಲಿ ನಮ್ಮ ಮಕ್ಕಳಿಗೆ ಪ್ರತಿ ವರ್ಷ ಎಸ್ ಎಸ್ ಎಲ್ ಸಿಯಲ್ಲಿ ಯಾರು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನವನ್ನ ಪಡಿತಾರೆ ಅಂದ್ರೆ ಪ್ರಥಮ ಸ್ಥಾನ ಬಂದವರಿಗೆ ಸುಮಾರು ನಾಲ್ಕು ಸಾವಿರ, ದ್ವಿತೀಯ ಸ್ಥಾನ ಬಂದವರಿಗೆ ಮೂರು ಸಾವಿರ ಹಾಗೂ ತೃತೀಯ ಸ್ಥಾನ ಬಂದವರಿಗೆ ಒಂದು ಸಾವಿರ ರೂಪಾಯಿ, ಸುಮಾರು ಹತ್ತು ಸಾವಿರ ರೂಪಾಯಿವರೆಗೆ ಪ್ರತಿ ವರ್ಷವೂ ಅದರ ಬಡ್ಡಿಯ ರೂಪದಲ್ಲಿ ನಮಗೆ ಬರ್ತಾ ಇದೆ. ನಿಜವಾಗ್ಲೂ ಅತ್ಯಂತ ಸಂತಸದಾಯಕವಾಯಿತು, ಬಹಳ ಪುಣ್ಯದ ಕೆಲಸ. ಯಾಕಂದ್ರೆ ಈ ಸೂರ್ಯಚಂದ್ರರು ಇರೋವರೆಗೂ ಆ ಅವ್ರ ಹೆಸರು ವೆಂಕನಗೌಡ ಮುತ್ಯಾರವರ ಮತ್ತು ಆಯಿಯವರ ಹೆಸರು ಸದಾಕಾಲ ಚಿರಸ್ಥಾಯಿಯಾಗಿ ಉಳಿತದೆ ನಮ್ಮ ಶಾಲೆಯ ಮಕ್ಕಳಿಗೆ. ಆ ಒಂದು ಬಹುಮಾನವನ್ನ ನಮ್ಮ ಮಕ್ಕಳು ಇವತ್ತು ಪಡಿತಾ ಇದ್ದಾರೆ ಎರಡನೇ ವರ್ಷದಿಂದ. ಹಾಗಾಗಿ ನಾಲ್ಕನೇ ಈ ಪುಣ್ಯತಿಥಿ ಸಂದರ್ಭದಲ್ಲಿ ಈ ವರ್ಷ ಇರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಮಕ್ಕಳು ಎಷ್ಟಿದ್ದೀರಿ ಕೈ ಎತ್ತಿರಿ ನೋಡೋಣ. ಹಾ, ಆ ಕೈ ಇಳಿಸು. ಈಗ ನಿಮಗೆ ಒಂದು ಸವಾಲು ಏನಂದ್ರೆ, ಇಷ್ಟು ಜನರಲ್ಲಿ ಆ ಪ್ರೈಸ್ ಅನ್ನು ಯಾರು ತಗೊಳ್ತೀರಿ ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಬರ್ಬೇಕು ಈಗ. ಯಾಕಂದ್ರೆ ಕಳೆದ ವರ್ಷ ನಿಮ್ಗೆ ಗೊತ್ತಿದೆ ಯಾವ್ಯಾವ ವಿದ್ಯಾರ್ಥಿಗಳು ಪಡೆದಿದ್ದಾರೆ ಅಂತ. ಇದು ನಾಲ್ಕನೇ ವರ್ಷದ ಪುಣ್ಯತಿಥಿಯಲ್ಲಿ ಮೂರನೇ ವರ್ಷದ ಬಹುಮಾನವನ್ನ ಆ ಕುಟುಂಬದವರು ಮತ್ತು ಆಯಿಯವರು ನೀಡ್ತಾ ಇದ್ದಾರೆ. ಹೀಗೆ ಅವರ ಕುಟುಂಬ ಉತ್ತರೋತ್ತರವಾಗಿ ಆ ಭಗವಂತ ಎಲ್ಲ ಸಮೃದ್ಧಿಯನ್ನ ಕರುಣಿಸಲಿ. ಜೊತೆಗೆ ಪ್ರತಿ ವರ್ಷ ನಮ್ಮ ಮಕ್ಕಳಿಗೆ ಇಂದಿನ ದಿವಸ ಬರೀ ಕೇವಲ ಸಾಂಗ ಏನು ಫಾರ್ಮ್ಯಾಲಿಟಿಯಾಗಿ ಮಾಡದೆ ಕಾರ್ಯಕ್ರಮವನ್ನ ನಮ್ಮ ಮಕ್ಕಳಿಗೆ ಒಂದು ದಿನ ಪೂರ್ತಿ ಅವರೆಲ್ಲ ಬಂಧುಗಳು ಬಂದು ನಮ್ಮ ಶಾಲೆಯಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳೊಂದಿಗೆ ಅವರು ಸಹ ಇಲ್ಲಿ ನಮ್ಮ ಮಕ್ಕಳೊಂದಿಗೆ ಕೂತ್ಕೊಂಡು ಆ ಉಪಹಾರವನ್ನ ಆ ಮಕ್ಕಳಿಗೆ ನೀಡ್ತಕ್ಕಂಥ ಎಲ್ಲ ಅವರು ಸಹ ಸವಿತಾ ಇದ್ದಾರೆ. ಅಂದ್ರೆ ಅದರ ಅರ್ಥ ಏನು ಅಂದ್ರೆ ಆ ಮುತ್ಯಾರವರ ಪುಣ್ಯ ನಮ್ಮ ಮಕ್ಕಳಿಗೆ ತಟ್ಲಿ ಅನ್ನೋ ಆಶಯದೊಂದಿಗೆ. ಹಾಗಾಗಿ ನೀವು ಮುಂದಿನ ದಿನಮಾನಗಳಲ್ಲಿ ಅಂತ ಒಬ್ಬ ಮಹಾನುಭಾವರ ಹೆಸರಿನಲ್ಲಿ ಏನು ದತ್ತಿನಿಧಿ ನಮ್ಮ ಪ್ರ ಶಾಲೆಗೆ ಸ್ಥಾಪಿಸಿದ್ದಾರೆ, ಇದು ಬಹಳ ಪುಣ್ಯದ ಕೆಲಸ. ಅನೇಕ ಶಾಲೆಗಳಲ್ಲಿ ನಮ್ಮ ಶಾಲೆ ಕಳೆದ ವರ್ಷ ಅದನ್ನ ನಾವು ಪೇಪರಿಗೆ ಹಾಕಿಸಿದಾಗ ಅನೇಕ ಶಾಲೆಗಳಲ್ಲಿ ದತ್ತಿ ನಿಧಿಯನ್ನ ಪ್ರಾರಂಭ ಮಾಡಿದ್ರು. ನಮ್ಮ ಶಾಲೆ ಪ್ರಾರಂಭ ಆದ್ಮೇಲೆ ಕೋಳಿಯಾಳ ಶಾಲೆಯಲ್ಲಿ ಶಿಕ್ಷಕರೇ ಒಂದೊಂದಿಷ್ಟು ಎಲ್ಲರೂ ಹತ್ತತ್ತು ಸಾವಿರ ಹಾಕಿ ಅವರು ಒಂದ್ ಲಕ್ಷ ದತ್ತಿ ದೇಣಿಗೆಯನ್ನ ನೀಡಿದ್ರಂತೆ. ಅಂದ್ರ ಪ್ರಾರಂಭದಲ್ಲಿ ನಮ್ಮ ಶಾಲೆ ಅವರಿಗೆ ಮಾರ್ಗದರ್ಶನವಾಯಿತು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ವೆಂಕನಗೌಡ ಮಾಲಿ ಪಾಟೀಲ್ರವರ ಬಂಧುಗಳಲ್ಲಿ ನಾನು ಇನ್ನೊಂದು ವಿನಂತಿಯನ್ನ ಮಾಡ್ತೇನೆ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮಕ್ಕಳದು ಮೊಮ್ಮಕ್ಕಳದು ಹುಟ್ಟಿದಬ್ಬ ಅಂತದೇನಾದ್ರೂ ಕಾರ್ಯಕ್ರಮ ಇರ್ತದೆ ಸಹಜವಾಗಿ. ನೀವೆಲ್ಲ ಒಂದ್ ಕಡೆ ಆಚರಿಸ್ಕೊಳ್ತೀರಿ, ನಾನು ಇಲ್ಲ ಅಂತ ಹೇಳಲ್ಲ. ನಿಮ್ಮ ಆ, ಎಲ್ಲ ಬಂಧುಗಳನ್ನ ಕರೆದುಕೊಂಡು ಆ- ಆಚರಿಸ್ತೀರಿ. ಆದ್ರೆ ಅಂತ ಸಂದರ್ಭದಲ್ಲಿ ನೀವು ಮುತ್ತೇರವ್ರ ಹೆಸರಿನಲ್ಲಿ, ಅಂದ್ರೆ ವೆಂಕನಗೌಡರ ಮುತ್ತೇರ್ ಈಗಾಗಲೇ ನಮಗೆ ಒಂದ್ ಲಕ್ಷ ದೇಣಿಗೆಯನ್ನು ಕೊಟ್ಟು ಬಿಟ್ಟಿದ್ದಾರೆ. ಹಾಗೆ ನಿಮ್ಗೆ ಏನಾದ್ರೂ ಸಂಭ್ರಮದ ಆಚರಣೆಯನ್ನ ಹುಟ್ಟಿದಬ್ಬ ಅಂತ ಇದ್ರೆ ಒಂದಿಷ್ಟು ಆ ದತ್ತಿ ದೇಣಿಗೆ ನೀವು ಒಂದಿಷ್ಟು ಸೇರಿಸ್ರಿ ಅನ್ನೋ ಆಶಯವನ್ನ ನಾನು ವ್ಯಕ್ತಪಡಿಸ್ತೇನೆ. ನಿಮ್ ಕೈಲಾಗಿದ್ದ ವರ್ಷಕ್ಕೆ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಐವತ್ತು ಸಾವಿರನೋ, ಯಾಕಂದ್ರೆ ಈ ಒಂದು ಲಕ್ಷ ಇದ್ದದ್ದು ಮುಂದೆ ಯಾರಿಗೆ ಗೊತ್ತು, ಇನ್ನೂ ಹತ್ತು ವರ್ಷಗಳಲ್ಲಿ ಒಂದು ಕೋಟಿನೂ ಆಗ್ಬೋದು. ಯಾಕಂದ್ರೆ ಅಂತ ಮಹಾನುಭಾವರು ಈ ಊರಿನಲ್ಲಿ ಇದ್ದಾರೆ, ಕೊಡುಗೈ ದಾನಿಗಳು ಈ ಊರಿನಲ್ಲಿ ಬಹಳಷ್ಟು ಜನರು ಇದ್ದಾರೆ. ಹಾಗಾಗಿ ನಾನು ವೆಂಕನಗೌಡ ಮಾಲಿ ಪಾಟೀಲ್ರವರ ಎಲ್ಲಾ ಬಂಧುಗಳಲ್ಲಿ ಹೇಳ್ತೇನೆ, ಮುಂದಿನ ದಿನಮಾನಗಳಲ್ಲಿ ಈ ಒಂದು ಲಕ್ಷ ಮುಂದೆ ಎರಡು ಲಕ್ಷ ಆಗ್ಲಿ, ಐದು ಲಕ್ಷ ಆಗ್ಲಿ, ಹತ್ತು ಲಕ್ಷ ಆಗ್ಲಿ, ಮುಂದೆ ಹೇಳಕ್ಕಾಗಲ್ಲ, ಒಂದು ಕೋಟಿ ಆದ ನಂತರ ಇಡೀ ಇಡೀ ರಾಜ್ಯಕ್ಕೆ ನಮ್ಮ ಶಾಲೆ ಹೆಸರು ಆಗ್ತದೆ. ಹಾಗಾಗಿ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಯೋಚನೆ ಮಾಡಲಿ, ತಮ್ಮ ಕೈಲಾದಂತ ಸಹಾಯವನ್ನ ನಮ್ಮೆಲ್ಲ ಬಡ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಎಲ್ಲ ಮಕ್ಕಳಿಗೆ ಇವತ್ತು ಸೌಲಭ್ಯ, ಅದರಲ್ಲೂ ವಿಶೇಷವಾಗಿ ಸುತ್ತಮುತ್ತಲಿನ ಹತ್ತು ಗ್ರಾಮಗಳಿಗೆ ಹೋಲಿಸಿದ್ರೆ ನಮ್ಮ ಶಾಲೆ ಇಡೀ ಯಾದಗಿರಿ ಜಿಲ್ಲೆಯಲ್ಲಿ ಅತ್ಯುತ್ತಮವಾದಂತಹ ಶಾಲೆಯನ್ನ ನಾವು ಹೆಸರು ಪಡೆದಿದ್ದೇವೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಯೋಚನೆ ಮಾಡಲಿ ಅನ್ನೋ ಆಶಯವನ್ನ ವ್ಯಕ್ತಪಡಿಸುತ್ತಾ ಇಂಥ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ನನಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅನುವು ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತೇನೆ. ಜೈ ಹಿಂದ್.